ದಿನಾಂಕ 14-1-2025 ಮಂಗಳವಾರದಂದು ಸಿಂಧನೂರಿನ ತಹಸೀಲ್ದಾರರ ಕಚೇರಿಯಲ್ಲಿ ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರರ ಜಯಂತಿಯನ್ನು ಸರಳ ರೀತಿಯಲ್ಲಿ ಆಚರಿಸಲಾಯಿತು.
ಶ್ರೀ ಸಿದ್ದರಾಮ ಶಿವಯೋಗಿಗಳಿಗೆ.
ಭಕ್ತಿಲಿ ಬೇಡುವೆ, ನೀಡೆ ಮಗೆ ಶಕ್ತಿ, ನೀಡೆ ಮಗೆ ನೀ ವೇಗ. ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರು ಸಾಕ್ಷಾತ್ ಪರಬ್ರಹ್ಮ, ಶಿವಯೋಗಿ ಸಿದ್ದರಾಮ ಸೋಲಾಪುರ ಧಾಮ, ಶಿವಯೋಗಿ ಸಿದ್ದರಾಮ ಸೋಲಾಪುರ ಧಾಮ. ಸ್ಮರಿಸುವೆ ನಿನ್ನ ನಾಮ, ಸ್ಮರಿಸುವೆ ನಿಮ್ಮ ನಾಮ, ಶ್ರೀ ಗುರು ಸಿದ್ದೇಶ್ವರ ಶಿವಯೋಗಿ ಸಿದ್ದರಾಮ ಸೋಲಾಪುರ ಧಾಮ. ಓ, ಮನ ಮಂದಿರದ ಕದಗಳು ತೆರೆದು ಕಾದಿಹೆವು ನಿಮಗಾಗಿ, ಅನುದಿನವೂ ನಿಮ್ಮ ಹಾದಿಯ ನೋಡುತ್ತ ನಿಂತಿಹೆವು ತಲೆಬಾಗಿ. ಮನ ಮಂದಿರದ ಕದಗಳು ತೆರೆದು ಕಾದಿಹೆವು ನಿಮಗಾಗಿ, ಅನುದಿನವೂ ನಿಮ್ಮ ಹಾದಿಯ ನೋಡುತ್ತ ನಿಂತಿಹೆವು ತಲೆಬಾಗಿ. ಕೂಗಿ ಕರೆವ ಶರಣರ ಆತ್ಮ ಬಂಧುವೆ ನೀನಿಂದು, ಶಿವಯೋಗಿ ಸಿದ್ದರಾಮ ಸೋಲಾಪುರಧಾಮ, ಶಿವಯೋಗಿ ಸಿದ್ದರಾಮ ಸೋಲಾಪುರಧಾಮ. ಸ್ಮರಿಸುವೆ ನಿಮ್ಮ ನಾಮ, ಸ್ಮರಿಸುವೆ ನಿಮ್ಮ ನಾಮ, ಶ್ರೀ ಗುರು ಸಿದ್ದೇಶ್ವರ ಶಿವಯೋಗಿ ಸಿದ್ದರಾಮ ಸೋಲಾಪುರಧಾಮ. ಹೋ.
ಇವತ್ತು ಸಿದ್ದರಾಮ ಶರಣರ 853ನೇ ಜಯಂತ್ಯುತ್ಸವ ರಾಜ್ಯ ಸರ್ಕಾರದಿಂದ ನಡೀತಾ ಇದೆ. 12ನೇ ಶತಮಾನದ ಸಂದರ್ಭದಲ್ಲಿ ಬಸವಣ್ಣವರು ಒಂದು ಕಲ್ಪನೆ, ಈ ಸಮಾಜಕ್ಕೆ ಯಾವ ರೀತಿ ಸಮಾಜದ ಅಂಕು ಡೊಂಕುಗಳನ್ನು ಸರಿಪಡಿಸಿಕೊಂಡು ಸಮಾಜವನ್ನು ಸದೃಢ ಸಮಾಜವನ್ನಾಗಿ ಮಾಡಬೇಕು ಎಂಬ ಚಿಂತನೆಯಲ್ಲಿ ಅನುಭವ ಮಂಟಪವನ್ನು ಪ್ರಾರಂಭ ಮಾಡಿದರು. ಆ ಸಂದರ್ಭದಲ್ಲಿ ಸಿದ್ದರಾಮ ಶರಣರು ಕೂಡ ಭಾಳ ಮಹತ್ವವಾದಂಥ ಒಂದು ಪಾತ್ರವನ್ನು ಅನುಭವ ಮಂಟಪದಲ್ಲಿ ವಹಿಸಿ ಸಮಾಜದ ಏಳಿಗೆಗೆ, ಸಮಾಜದ ಪರಿವರ್ತನೆಗೆ, ಸಮಾಜದ ಶೈಕ್ಷಣಿಕ, ಆರ್ಥಿಕ, ಕೃಷಿ ಇನ್ನಿತರ ಅನೇಕ ವೃತ್ತಿಪರ ಚಟುವಟಿಕೆಗಳಿಗೆ ಹೆಚ್ಚು ಒತ್ತನ್ನು ಕೊಟ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನ ಮಾಡಿರ್ತಕ್ಕಂಥ ಶರಣರು. ಈ ಶರಣರ ಜಯಂತಿ ಎಲ್ಲರಿಗೂ ಅವರ ತತ್ವ ಸಿದ್ಧಾಂತಗಳನ್ನು ಆಚರಣೆ ಮಾಡಿಕೊಂಡು ಜೀವನದಲ್ಲಿ ಬದಲಾವಣೆಗಳನ್ನು ತರ್ತಕ್ಕಂಥ ಪ್ರಯತ್ನ ನಾವು ನೀವು ಮಾಡೋಣ ಎಂಬ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಸಿದ್ದರಾಮ ಶರಣರ 853ನೇ ಜಯಂತ್ಯೋತ್ಸವ ಶುಭಾಶಯಗಳು. ನಮಸ್ಕಾರ.
ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದು ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ. ಸಿದ್ದರಾಮೇಶ್ವರ 12ನೇ ಶತಮಾನದಲ್ಲಿ ಹುಟ್ಟಿ ಬಂದವರು. ಅವರು ಅನುಭವ ಮಂಟಪವನ್ನು ನಿರ್ಮಾಣ ಮಾಡಿ ಬಸವಾದಿ ಶರಣರ ಕಾಲದಲ್ಲಿ 770 ಅಮರಗಣಗಳ ಪೈಕಿ ಕೂಡ ಇವರು ಒಬ್ಬರು. ಯಾಕಿಂತ ಶರಣರು ಅವಶ್ಯಕತೆ ಇತ್ತಂದ್ರೆ ಅವತ್ತಿನ ಪರಿಸ್ಥಿತಿ ಏನಪ್ಪ ಅಂತಂದ್ರೆ ಭಾಳ ಚಿಂತಾಜನಕ ಇತ್ತು. ಸಮಾಜದ ಪರಿಸ್ಥಿತಿ ಅಧೋಗತಿಯಲ್ಲಿತ್ತು. ಯಜ್ಞ ಯಾಗ ಮುಂತಾದ ದೇವಾಲಯ ಗುಂಡಾರಗಳ ಗುಡಿ ಗುಂಡಾರಗಳ ಮೂಲಕ ಜನರನ್ನು ಪರಸ್ಪರ ತುಳಿದು ಜೀವನ ಮಾಡ್ತಕ್ಕಂಥ ಪರಿಸ್ಥಿತಿ ಇತ್ತು. ಅಂಥ ಸಂದರ್ಭದಲ್ಲಿ ಬಸವಾದಿ ಶರಣರು ಹುಟ್ಟಿ ಅದೊಂದು ಸುವರ್ಣಯುಗದ ಕಾಲ. ಸಿದ್ದರಾಮಯ್ಯ ಏನು ಹೇಳಿದ್ರು ಅಂದ್ರೆ ಈ ಕ್ಷೇತ್ರಗಳ ಬಗ್ಗೆ ಏನು ಹೇಳ್ತಾರೆ, ಅವರು ದೇವಾಲಯಗಳನ್ನು ಕಟ್ಟಿಸಿದ್ರು. ಕಟ್ಟಿಸೋದ್ರೊಂದಿಗೆ ಏನಾದ್ರು ಪುಣ್ಯವು ಮಾಡನೆಂದು ಮರಗಬೇಡ ಅಂದ್ರು. ಯಾರು ಎಲ್ಲರೂ ಜೀವನ ಏನಾಗಿದೆ ಅಂದ್ರೆ ನಾವು ಪುಣ್ಯ ಮಾಡಿಲ್ಲ, ಪುಣ್ಯ ಮಾಡಿಲ್ಲ, ಪಾಪಗೇಡಿಗಳು ನಮಗೆ ಈಗ ಬರ್ತಕ್ಕಂಥ ಕಷ್ಟಗಳಿಗೆ ಈ ನಮ್ಮ ಪಾಪನೇ ಕಾರಣ ಅಂತಂತ ಪರಿಸ್ಥಿತಿ ಐತೆ. ಅಂತ ಸಂದರ್ಭದಲ್ಲಿ ಪುಣ್ಯವ ಮಾಡನೆಂದು ಮರಗಬೇಡ, ಪಾಪ ಮಾಡದಿದ್ದರೆ ಪುಣ್ಯದಿಟ. ಪಾಪ ಮಾಡೋದು ಬಿಡ್ರಿ, ಒಬ್ಬನು ಶೋಷಣೆ ಮಾಡೋದು ಬಿಡ್ರಿ, ಮೋಸ ಮಾಡೋದು ಬಿಡ್ರಿ, ವಂಚನೆ ಮಾಡೋದು ಬಿಡ್ರಿ, ಸುಳ್ಳು ಹೇಳೋದು ಬಿಡ್ರಿ, ಇದನ್ನು ಬಿಡ್ಬೇಕಾಗೈತೆ ನಾವು. ಯಾವ ತೀರ್ಥಕ್ಷೇತ್ರ ಬೇಡ ಅಂದ್ರು. ತೀರ್ಥಕ್ಷೇತ್ರಗಳಿಂದ ಮನುಷ್ಯ ಬಹಳಷ್ಟು ಸಂಕಷ್ಟಕ್ಕೆ ಈಡಾಗ್ಯಾನ. ಅದಕ್ಕೆ ಯಾವ ತೀರ್ಥಕ್ಷೇತ್ರ ಬೇಡ. ಸತ್ಯದ ಆಚರಣೆಯಲ್ಲಿ ಸಂದಿಲ್ಲದಿಪ್ಪ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ನಮ್ಮ ಬದುಕು ಸತ್ಯಮಯವಾಗಿರ್ಬೇಕು, ಹೃದಯ ಸಾಕ್ಷಿಯಾಗಬೇಕು, ಅರಿವಿನಿಂದ ಕೂಡಿರ್ಬೇಕು. ಅರಿವಿನಿಂದ ಇರಲಾರ್ದಂತರಿ ಮಾತಿನ ಮೂಲಕ ಏನನ್ನು ಮಾಡೋಕ್ಕಾಗದಲ್ಲ ಅಂತ ಶರಣರು ಏನು ಹೇಳಿದ್ರು, ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧುವೆನಗೆ, ವಸುದೀಸ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ ಅಂತ ಹೇಳಿದ್ರು. ಬಸವಣ್ಣನ ವಿಚಾರಗಳನ್ನು ಅನಾವರಣ ಮಾಡಿ ತಾವು ಹೆಂಗೆ ಬದುಕಬೇಕು ಸಮಾಜದಲ್ಲಿ, ವರ್ಗ ಭೇದ, ವರ್ಣಭೇದ, ಜಾತಿ ಭೇದ ಇವೆಲ್ಲನೂ ನಿರಾಕರಿಸಿ ಪರಸ್ಪರ ಸೌಹಾರ್ದದಿಂದ ಬದುಕತಕ್ಕಂಥ ವಿಚಾರಗಳನ್ನು ಕೊಟ್ಟಿದ್ದಾರೆ. ನಾವು ಆ ವಚನಗಳಲ್ಲಿರ್ತಕ್ಕಂಥ ಮೌಲ್ಯಗಳನ್ನು ಧಾರಣ ಮಾಡಿ ನಾವು ಅದನ್ನು ನಮ್ಮ ಸಮಾಜಕ್ಕೆ ಕೊಟ್ಟು ಅದರಂಗೆ ಬದುಕಿದ್ರೆ ಸಮಾಜ ಪರಸ್ಪರ ಸೌಹಾರ್ದದಿಂದ ಬದುಕ ಸಾಧ್ಯ ಆಗ್ತತೆ. ಅವರ ಜಯಂತಿಯನ್ನು ಮಾಡಿದ್ದಕ್ಕೆ ಸಾರ್ಥಕ ಆಗ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ಶರಣ.
ಸಿದ್ದರಾಮನ ಜಯಂತಿಯ ಶುಭಾಶಯ ಹೇಳುವುದರ ಮೂಲಕ ಇವತ್ತು ವಿಶ್ವಗುರು ಬಸವಣ್ಣನವರು ಸ್ಥಾಪನೆ ಮಾಡಿದ ಲಿಂಗಾಯತ ಧರ್ಮದ ಸಂಸ್ಥಾಪನಾ ದಿನ, ಆ ದಿನದ ಶುಭಾಶಯಗಳನ್ನು ಹೇಳುವುದರ ಮೂಲಕ ಸತ್ಯದ ಮನೆಯಲ್ಲಿ ಶಿವನಿಪ್ಪನಲ್ಲದೆ ಅಸತ್ಯದ ಮನೆಯಲ್ಲಿ ಶಿವನಿಪ್ಪನೆ, ಇಲ್ಲಿಲ್ಲ ಕಾಣಿರೋ ಇಲ್ಲಿಲ್ಲ ಕಾಣಿರೋ, ಇದು ಕಾರಣ ನಮ್ಮ ಅಖಂಡೇಶ್ವರ ಲಿಂಗವನ್ನು ಒಲಿಸಬೇಕಾದರೆ ಸತ್ಯವನ್ನೇ ಸಾಧಿಸಿಪ್ಪನ ನೋಡ. ಅಂತಹ ಸತ್ಯವನ್ನು ಸಾಧಿಸಿದವರ ಸಾಲಿನಲ್ಲಿ ಸೊನ್ನಲಿಗೆ ಸಿದ್ದರಾಮ ಬರುತ್ತಾನೆಂಬ ಕಾರಣಕ್ಕಾಗಿ ಇವೆಲ್ಲ ಜನಮಾನಸದಲ್ಲಿ ಉಳಿದ ಕಾರಣಕ್ಕಾಗಿ ಇವತ್ತು ಜಯಂತಿ ಆಚರಣೆ ಮಾಡ್ತೀವಿ. ಸಿದ್ದರಾಮರು ಕಡಾಖಂಡಿತವಾಗಿ ತಮ್ಮ ಹೇಳಿಕೆ ಮೂಲಕ ಸಮಾಜವನ್ನು ತಿದ್ದುವ ಕೆಲಸ ಮಾಡಿದ್ದಾರೆ. ಯಾರು ಶ್ರೇಷ್ಠರು ಯಾರು ಕನಿಷ್ಠರು ಈ ಸಮಾಜದಲ್ಲಿ ಎಂಬುದನ್ನು ಅವರು ವಿಂಗಡಣೆ ಮಾಡುವುದರ ಮೂಲಕ ತಿಳಿ ಹೇಳಿದ್ದಾರೆ. ಸಮಾಜದಲ್ಲಿ ಯಾರು ಪಂಡಿತರು ಯಾರು ಪಾಮರರು ಎಂಬ ವಿಚಾರವನ್ನು ಹೇಳಿದ್ದಾರೆ. ಅವರ ತಮ್ಮ ವಚನದಲ್ಲಿ ಹೇಳ್ತಾರೆ, ವಚಿಸಿ ಅನುಭವಿಯಾದವ ಪಂಡಿತನಯ್ಯ, ವಚಿಸಿ ಅನುಭವಿಯಾಗದವ ಪಿಶಾಚಿಯಯ್ಯ. ವಿದ್ಯೆ ಎಂಬುದು ಅಭ್ಯಾಸಿಕನ ಕೈವಶ, ಅವಿದ್ಯೆ ಎಂಬುದು ಸರ್ವರಲ್ಲಿಯೂ ವಶ. ವಿದ್ಯಾ ಅವಿದ್ಯೆಯನಿರುತ್ತು ಜಗದ್ವೇದ್ಯನಾಗಬಲ್ಲಡೆ ಮಹಾಪಂಡಿತ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತಾರ. ವಿದ್ಯೆ ಯಾರಪ್ಪನ ಮನೆ ಸೊತ್ತಲ್ಲ, ಯಾರು ಅಭ್ಯಾಸ ಮಾಡ್ತಾರೋ ಅವ್ರಿಗೆ ವಿದ್ಯೆ ದೊರಕ್ತದ. ಆ ಕಾರಣಕ್ಕಾಗಿ ನಾನು ಒಡ್ಡನೆಂದು ಜರಿದವರಿಗೆ ನಿಂದಿಸಿದವರಿಗೆ ಗುಡಿಗುಂಡಾರವನ್ನು ಕಟ್ಟಿಸುವುದರ ಮೂಲಕ ಅಲ್ಲಮನ ಕೃಪೆಗೆ ಪಾತ್ರನಾಗುವುದರ ಮೂಲಕ ಈ ಜಗತ್ತಿಗೆ ಪ್ರಸಿದ್ಧನಾಗಿ ಶಿವಯೋಗಿ ಮತ್ತು ಕರ್ಮಯೋಗಿ ಎಂಬ ಬಿರುದಾಂಕಿತನಾಗಿರ್ತಕ್ಕಂಥ ಶರಣ ಯಾರಾದರಿದ್ರೆ ಅವರ 12ನೇ ಶತಮಾನದ ಸಿದ್ದರಾಮ ಶರಣ. ಅದೇ ರೀತಿಯಾಗಿ ಜಾತ್ಯತೀತ ಮನೋಭಾವದ ತತ್ವದ ಅಡಿಯಲ್ಲಿ ಅವರು ಬದುಕ್ಯಾರ. ಹೆಣ್ಣನ್ನು ಅತ್ಯಂತ ಪ್ರೀತಿಯಿಂದ ಕಂಡಿರ್ತಕ್ಕಂಥ ಬದುಕು ಅವರು. ಹೆಣ್ಣನ್ನು ಶೋಷಣೆ ಮಾಡುವುದರ ಮೂಲಕ ಹೆಣ್ಣು ಹೀನ ಎಂಬುದನ್ನು ಜರಿದಿರ್ತಕ್ಕಂಥ ಆ ಸಮಾಜದಲ್ಲಿ ಅತ್ಯಂತ ಪ್ರೀತಿಯಿಂದ ಹೇಳ್ಯಾರ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಮಾಯೆಯಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎಂಬ ಹೇಳಿಕೆಯನ್ನು ಹೇಳಿರ್ತಕ್ಕಂಥ ಆ ಸೊನ್ನಲಿಗೆ ಸಿದ್ದರಾಮರ ಜಯಂತಿಯ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳುವುದರ ಮೂಲಕ ನಾನು ನಿಮ್ಮ ಮಾತಿಗೆ ವಿರಾಮ ನೀಡುತ್ತೇನೆ.